ಹಲೋ, ಮತ್ತೊಮ್ಮೆ ಸ್ವಾಗತ Karnataka Auction Properties YouTube ಚಾನಲ್ಗೆ. I think ಈ ವಿಡಿಯೋದಲ್ಲಿ ನಾನೇನು previously K H B allotment ಬಗ್ಗೆ, ನೋಟಿಫಿಕೇಷನ್ ಬಗ್ಗೆ ಏನು ಹೇಳಿದ್ದೆ ಅಲ್ಲ, ನೀವು ವಿಡಿಯೋ ಸೆಕ್ಷನ್ಗೆ ಹೋದರೆ ನನ್ನ ರೀಸೆಂಟ್ ವಿಡಿಯೋ ಅಬ್ಸರ್ವ್ ಮಾಡಿದ್ರೆ ಗೊತ್ತಾಗುತ್ತೆ. ಈ ಆಕ್ಷನ್ ಇದೆ ಮತ್ತು online application K H B ಬಂದಿದೆ. ಟೋಟಲ್ ಹನ್ನೆರಡು ಲೇಔಟ್ಗಳು ಆರು ಡಿಸ್ಟಿಕಲ್ಲಿ. ಈಗ ನಾನು one by one by one one by one ನಾನು ಈ ಲೇಔಟನ್ನು ರಿವ್ಯೂ ಮಾಡ್ತಾ ಹೋಗ್ತೀನಿ. ಅಪ್ಲಿಕೇಶನ್ ಹೇಗಾಗಬೇಕು, ಅದನ್ನ ಅಪ್ಲಿಕೇಶನ್ ಬಗ್ಗೆ ಆಲ್ರೆಡಿ ನಿಮಗೆ ತುಂಬ ಡೀಟೇಲ್ಸ್ ಇರುತ್ತೆ. ಅದ್ರದ್ದೇನು ನಾನು ತುಂಬ ಕಾಂಪ್ಲಿಕೇಟ್ ಮಾಡಲಿಕ್ಕೆ ಹೋಗೋದಿಲ್ಲ. ನನ್ನ ಆಲ್ಮೋಸ್ಟ್ ಎಲ್ಲ ವೀಡಿಯೋಗಳು ಹೇಗೆ ಅಪ್ಲಿಕೇಶನ್ ಹಾಕಬೇಕಂತ ಕೂಡ ಇದೆ. ಸೊ ಬಟ್ ನಿಮ್ಗೆ ಏನಾದರೂ ಇನ್ನೂ ಕನ್ಫ್ಯೂಷನಲ್ಲಿ ಏನಾದರೂ ಇದ್ದರೆ, ಸೊ ಅದನ್ನು ಹೇಗೆ ನಾನು ಇಲ್ಲಿ ಹಾಕಬೇಕು ಅಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. So let's go by serial ಪ್ರಕಾರ ಅವ್ರೇನು ಕೆ ಎಚ್ ಬಿ ವೆಬ್ಸೈಟಲ್ಲಿ ಹಾಕಿದ್ದಾರೆ ಅದನ್ನು ನೋಡ್ತಾ ಹೋಗೋಣ. K S K H B ವೆಬ್ಸೈಟ್ಗೆ ಗೂಗಲ್ ಲಾಗಿನ್ ಮಾಡಿ. ಓಕೆ, ಸೊ ಈ ಎಲ್ಲ ಅಪ್ಲಿಕೇಶನ್ ಹಾಕಲಿಕ್ಕೆ ಮೊಬೈಲ್ ಸ್ವಲ್ಪ ರೆಕಾರ್ಡ್ ಮಾಡಬೇಕಾದ್ರೆ ವರ್ಟಿಕಲಿ ಸೆಲೆಕ್ಟ್ ಮಾಡ್ತೀನಿ ಈಸಿ ವ್ಯೂಗೋಸ್ಕರ. ಸೊ ನೀವು ಕೆ ಎಚ್ ಬಿ ವೆಬ್ಸೈಟ್ಗೆ ಹೋಗಿ ಆನ್ಲೈನ್ ಸರ್ವೀಸಸಲ್ಲಿ ಆನ್ಲೈನ್ ಅಪ್ಲಿಕೇಶನ್ ಅಂತ ಹೋದರೆ ನಮಗೆ ಕರೆಂಟಾಗಿ ಟೋಟಲಾಗಿ ಇರೋದು ಹದಿಮೂರು ಲೇಔಟ್ಗಳು ಅಕ್ರಾಸ್ ಕರ್ನಾಟಕ ಅಪ್ಲಿಕೇಶನ್ ಆಗಲಿಕ್ಕೆ ನಮಗೆ ಈ ಆ್ಯಸ್ ಆಫ್ ಟುಡೇ ಅವೈಲಬಿಲಿಟಿ ಇದೆ. ಅದರಲ್ಲಿ ತಾವರ್ಗೆರೆ, ಗುಲ್ಬರ್ಗ ಕ್ಲೋಸ್ ಆಗಿದೆ. ಕೆಳಗಡೆ ಇರುವಂಥ ಹನ್ನೆರಡು ಲೇಔಟ್ಗಳಲ್ಲಿ ಈಗ ಇದೆ. ಸೊ ಈಗ ಫಸ್ಟಿಗೆ ನಾವು ಚಿಕ್ಕಬಾದವಾಡಗಿ Hunagund ತಾಲೂಕು ಬಾಗಲಕೋಟೆ ಡಿಸ್ಟಿಕ್ ಬಗ್ಗೆ ನೋಡೋಣ. ಸೊ ನೀವೇನಾದರೂ ಅಪ್ಲಿಕೇಶನ್ ಹಾಕಬೇಕಂದ್ರೆ ಇದ್ರ ಮೇಲೆ ಕ್ಲಿಕ್ ಮಾಡಿ. ಸೊ ಇದನ್ನು ಕ್ಲಿಕ್ ಮಾಡಿದ ತಕ್ಷಣ ನಿಮಗೆ ಈ ಥರ ಒಂದು ಅಪ್ಲಿಕೇಶನ್ ಫಾರ್ಮ್ ಓಪನ್ ಆಗುತ್ತೆ. ಇದರದ್ದು ಇನ್ ಡೀಟೇಲ್ ನನ್ನ ಆಲ್ಮೋಸ್ಟ್ ಎಲ್ಲ ವೀಡಿಯೋಗಳು ಹೇಳಿದ್ದೀನಿ, ಇದರಲ್ಲಿ ಸ್ವಲ್ಪ ಕ್ವಿಕ್ಕಾಗಿ ಹೇಳ್ಬಿಡ್ತೀನಿ. ಸೊ ನೀವೇನಾದರೂ ಇಲ್ಲಿ ಅಪ್ಲಿಕೇಶನ್ ಹಾಕಬೇಕಂದ್ರೆ ಸೊ ನಿಮ್ಮ ಹತ್ರ ಇರೋದು E W S, M I G, H I G one, H I G two ಮಾತ್ರ. ಎಲ್ ಐ ಜಿ ಈ ಸಲ ಇಲ್ಲ. ಎಲ್ ಐ ಜಿ ಮೋಸ್ಟ್ಲಿ ಹೋದ ಸಲ ಕರೆದಾಗೆಲ್ಲ ಖಾಲಿಯಾಗಿದೆ ಅಂತ ಕಾಣುತ್ತೆ. ಸೊ ವೆರಿ ಸಿಂಪಲ್ ಆಗಿದೆ. ನಾನ್ನೂರ ಎಂಬತ್ತೆರಡು ಅಪ್ಲಿಕೇಶನ್ ಬಿದ್ದಿದೆ ಅಂತ ತೋರಿಸ್ತಾ ಇದೆ. I think I feel ಈ ಸಲ ಬಂದಾಗ ನಾನ್ನೂರು ಬಿದ್ದಿಲ್ಲ, ಒಂದು think probably hundred hundred fifty ಇರಬೇಕು. ಹೋದ ಸಲ ಅಪ್ಲಿಕೇಶನ್ ಕರೆದಾಗಲೇ three hundred plus, but numbers continue ಆಗಿದೆ. ಇದನ್ನು ಕೆ ಎಚ್ ಬಿ ಅವರು ಯಾವ ಥರ ಹ್ಯಾಂಡಲ್ ಮಾಡ್ತಾರೆ ಅಂತ I am not sure. But ಇಷ್ಟೊಂದು ಅಪ್ಲಿಕೇಶನ್ ಬಿದ್ದಿಲ್ಲ ಈ ಸಲ ಕರೆದಾಗ. I think little lesser than that ಅಂತ ನನ್ನ ಅಬ್ಸರ್ವೇಷನ್ನು. ಹೆಸರು ಬೈ ಡಿಫಾಲ್ಟ್, ವೈಫ್, ಪುರುಷ, ಇದನ್ನೆಲ್ಲ ಇದನ್ನ ನೀವು ಮೊದಲು ಇಲ್ಲಿ ಸೆಲೆಕ್ಟ್ ಮಾಡ್ಕೋಬೇಕಾಗುತ್ತೆ. ನಾನು ಸುಮ್ಮನೆ ನಿಮಗೋಸ್ಕರ ಒಂದು ಎಚ್ ಐ ಜಿ ದೊಡ್ಡದು ಸೆಲೆಕ್ಟ್ ಮಾಡಿರ್ತೀನಿ ಅಂತ ಅಂದ್ಕೊಳ್ಳಿ. ಸೊ ಈ ಲೇಔಟನ್ನು ಕೂಡ ಪ್ರೂವ್ ಮಾಡಿಬಿಡ್ತೀನಿ. So PAN, Aadhaar card number, ನಿಮ್ಮದು ಧರ್ಮ, ಸಿ ಫಾರ್ ಎಕ್ಸಾಂಪಲ್ ನೀವು ರಿಲಿಜನ್ಸು ಅದನ್ನೆಲ್ಲ ಸೆಲೆಕ್ಟ್ ಮಾಡಿ, ಆದಾಯ ಎಷ್ಟು ನಿಮ್ದು ಎಷ್ಟಿದೆ ಅಷ್ಟು ಹಾಕಿ. ರಿಸರ್ವೇಷನ್ ನೋಡಿ, S C, S T, senior citizen, state government, central government, physical handicap, defence and others. ಇದು ಯಾವುದು ಬರಲಿಲ್ಲ ಅಂದ್ರೆ ಅದರ್ಸ್ ಹಾಕಿ. ಅದರ್ಸ್ ಹಾಕಿದ್ರೆ ಯಾವುದೋ ಡಾಕ್ಯುಮೆಂಟ್ ಕೊಡೋ ಅವಶ್ಯಕತೆ ಇಲ್ಲ. S C, S T, senior citizen, state, central, physical handicap, defence man ಹಾಕಿದ್ರೆ ಅದಕ್ಕೆ ಸಂಬಂಧಪಟ್ಟಂಥ ದಾಖಲೆ ನೀವು ಕೆಳಗಡೆ ಅಟ್ಯಾಚ್ ಮಾಡಬೇಕು. ಅದು ಹೆಂಗೆ ಅಂತ ನಿಮಗೆ ಫಾರ್ ಎಕ್ಸಾಂಪಲ್ ಸ್ಟೇಟ್ ಗೌರ್ಮೆಂಟ್ ಅಂದ್ಕೊಳ್ಳಿ.
ಇರಲಿ. ಸೊ ಸ್ಟೇಟ್ ಗೌರ್ಮೆಂಟ್ ಸೆಲೆಕ್ಟ್ ಮಾಡಿದ್ವಿ. ಆಧಾರು, pin, email address, mobile number ಕರೆಕ್ಟಾಗಿ ಹಾಕಿ, ಕಮ್ಯುನಿಕೇಷನ್ಗೆ ತುಂಬ ಈಸಿ ಆಗುತ್ತೆ. ಇಲ್ಲಿ ಬ್ಯಾಂಕ್ ಡೀಟೇಲ್ಸು, ನೀವು ಯಾವುದರಿಂದಾದರೂ ಪೇಮೆಂಟ್ ಮಾಡಿ ತೊಂದರೆ ಇಲ್ಲ. ಬಟ್ ಇಲ್ಲಿ ಹಾಕಬೇಕಾದ್ರೆ ನಿಮ್ಮದೇ ಬ್ಯಾಂಕ್ ಡೀಟೇಲ್ಸ್ ಹಾಕಿ. ಬ್ಯಾಂಕ್ ನೇಮು, ಬ್ಯಾಂಕ್ ಶಾಖೆ ಹೆಸರು, I F S C ಕೋಡು, ಖಾತೆ ಕರೆಕ್ಟಾಗಿ ಹಾಕಿ. ಇನ್ ಕೇಸ್ ನಾಳೆ ನಿಮಗೆ ಅಲಾಟ್ಮೆಂಟಲ್ಲಿ ಸಿಗಲಿಲ್ಲ ಅಂದರೆ ರೀಫಂಡ್ ಈ ಅಮೌಂಟಿಗೆ ಮಾಡ್ತಾರೆ. ಇಲ್ಲಿ ತಪ್ಪಿದರೆ ಅಮೌಂಟು ನಿಮಗೆ ಬರಲ್ಲ. ಮತ್ತು ಆಮೇಲೆ ಆಫೀಸ್ಗೆ ಹೋಗೋದು, ಅರ್ಜಿ ಕೊಡೋದು, ಈ ಥರ ಕಿರಿಕಿದೆ, ಕೇರ್ಫುಲ್ಲಾಗಿರಿ. ಸೊ ಇಲ್ಲಿ ನೋಡಿ, third stage, document stage. Photo by default ನಿಮ್ಮ ಫೋಟೋ ಹಾಕಿ. ನಾನು H I G one select ಮಾಡೋದ್ರಿಂದ ಇದಕ್ಕೆ ಫೀಸ್ ಒಂದೂವರೆ ಸಾವಿರ ಇದೆ, ನಾಲ್ ನಾನ್ ರೀಫಂಡಬಲ್ ಅಮೌಂಟ್ ಇದು. ಠೇವಣಿ ಒಂದು ಲಕ್ಷ ಇದೆ. ಈ ಒಂದು ಲಕ್ಷ ಇನ್ ಕೇಸ್ ಅಲಾಟ್ ಆದರೆ ಟೋಟಲ್ ವ್ಯಾಲ್ಯೂಲಿ ಕಟ್ ಮಾಡ್ತಾರೆ. ಅಲಾಟ್ ಆಗಲಿಲ್ಲ ಅಂದರೆ within forty five days, one month, two ಮಂತ್ಸಲ್ಲಿ refund ಆಗಿಬಿಡುತ್ತೆ after lottery. So coming back to documentation, photo ನಿಮಗೆ ಗೊತ್ತಿದ್ದೇ ಇದೆ. ರಿಸರ್ವೇಷನ್ ಸರ್ಟಿಫಿಕೇಟು ನಾವು ಮೇಲ್ಗಡೆ ಸ್ಟೇಟ್ ಎಂಪ್ಲಾಯಿ ಅಂತ ಸೆಲೆಕ್ಟ್ ಮಾಡಿದ್ವಿ. ನಿಮ್ಮದು ಸ್ಟೇಟ್ ಎಂಪ್ಲಾಯಿ ಎಲ್ಲಿ, ಸ್ಟೇಟ್ ಎಂಪ್ಲಾಯಿ ಯಾವ ಡಿಪಾರ್ಟ್ಮೆಂಟಿಗೆ ಕೆಲಸ ಮಾಡ್ತಾಯಿದ್ದಾರೆ ಅದರ I D card hockey. S C ಇದ್ದರೆ ಎಸ್ ಸಿ ಕ್ಯಾಟಗರಿ ಸರ್ಟಿಫಿಕೇಟ್ ಹಾಕಿ, ಎಸ್ ಟಿ ಇದ್ದರೆ ಎಸ್ ಟಿ ಹಾಕಿ, ಡಿಫೆನ್ಸ್ ಇದ್ದರೆ ಡಿಫೆನ್ಸ್ ಹಾಕಿ, ಹ್ಯಾಂಡಿಕ್ಯಾಪ್ಡ್ ಇದ್ದರೆ ಅದಕ್ಕೆ ಸಂಬಂಧಪಟ್ಟಿದ್ದ ದಾಖಲೆಯನ್ನು ಅಟ್ಯಾಚ್ ಮಾಡಿ, ಪಿ ಡಿ ಎಫಲ್ಲಿ ಮಾಡ್ಕೊಂಡ್ಬಿಟ್ಟು ಸೇವ್ ಮಾಡಿ. ರೈಟ್ ಸೈಡ್ಗೆ ಬಂದುಬಿಟ್ಟು ಅಫಿಡೇಟ್ ಇದೆ, ಅಫಿಡೇಟನ್ನು ಡೌನ್ಲೋಡ್ ಮಾಡಿ. ಇದರಲ್ಲಿ ಏನಂತ ಕಾಂಪ್ಲಿಕೇಟೆಡ್ ಏನಿಲ್ಲ. I am son of on given below confirm that I have applied for category tick ಮಾಡಿ, ಯಾವ ಡಿಸ್ಟಿಕ್, ಯಾವ ತಾಲೂಕು, ನೋಟಿಫಿಕೇಷನ್ ನಾನು ನಿಮಗೆ ತೋರಿಸ್ತೀನಿ. ಅದು ಬಿಟ್ಟರೆ ನಿಮ್ಮದು ಇದು ಹಾಕಿಬಿಟ್ಟು ಕೆಳಗಡೆ ಒಂದು ಇದನ್ನು ಇಪ್ಪತ್ತು ರೂಪಾಯಿ ಬಾಂಡ್ ಪೇಪರಲ್ಲಿ from K H B, from you to K H B ಅದನ್ನ ಸೆಲೆಕ್ಟ್ ಮಾಡಿ ನೋಟ್ರಿ ಮಾಡಿಸಿ ಇಟ್ಕೊಂಬಿಡಿ. ಇದು ಸಿಂಪಲ್ ಆಗಿದೆ. ಅದನ್ನು ಅಟ್ಯಾಚ್ ಮಾಡಿ ರಿಜಿಸ್ಟರ್ ಮಾಡಬೇಕು. ರಿಜಿಸ್ಟರ್ ಮಾಡಿದ ತಕ್ಷಣ ಕೆಲಸ ಮುಗಿಯಲ್ಲ, ನೀವು ಫರ್ದರ್ ಹೋಗ್ಬಿಟ್ಟು ಅದನ್ನು ಪೇಮೆಂಟ್ ಕೂಡ ಮುಗಿಸ್ಬೇಕಾಗುತ್ತೆ. ಪೇಮೆಂಟ್ ಆನ್ಲೈನಲ್ಲಿ, ನೆಟ್ ಬ್ಯಾಂಕಿಂಗು, ಇದೊಂದು ವೀಡಿಯೋದಲ್ಲಿ ನಾನು ಪೂರ್ತಿ ಹೇಳ್ತೀನಿ. ಮುಂದಿನ ವೀಡಿಯೋಗಳಲ್ಲಿ ಡೈರೆಕ್ಟಾಗಿ ನಾನು ಲೊಕೇಶನ್ ಎಕ್ಸ್ಪ್ಲನೇಷನ್ಗೆ ಹೋಗ್ತೀನಿ. ಸೊ ಹಾಗಾಗಿ ಪೇಮೆಂಟನ್ನು net banking, credit card, debit card, wherever ಎಲ್ಲೆಲ್ಲಿ ನಿಮಗೆ ಯು ಪಿ ಐದು ಏನಾದರೂ ಬಂದರೆ ಯು ಪಿ ಐ ಹೆಂಗೆ ಬೇಕಾದರೂ ಕೊಡಿ. ಅಲ್ಲೇ ಪೇಮೆಂಟ್ ಮಾಡಿದ್ಮೇಲೆ ಇದು ಸಕ್ಸಸ್ಫುಲ್ ಆಗೋದು. ರಿಜಿಸ್ಟರ್ ಮಾಡಿದ್ರೆ ಸಕ್ಸಸ್ ಆಗೋಲ್ಲ. ರಿಜಿಸ್ಟರ್ ಮಾಡಿ ನನಗೆ ಅಲಾಟ್ ಆಗಲಿ ಆಮೇಲೆ ಕೊಡ್ತೀನಿ, ಅವೆಲ್ಲ ಬಿಸ್ನೆಸ್ ಇಲ್ಲ ಇಲ್ಲಿ. ಸ್ವಲ್ಪ ಕೇರ್ಫುಲ್ ಆಗಿರಬೇಕು. ಎಲ್ಲ ಆನ್ಲೈನ್ ಇರೋದ್ರಿಂದ ಫುಲ್ನ ಪೇಮೆಂಟನ್ನು ಮಾಡಬೇಕು. ಸೊ ಈ ಥರ ನೀವು ಇದನ್ನು ಹಾಕಬೇಕಾಗುತ್ತೆ. So okay, so if you come back, so again ಈಗ ಲೊಕೇಶನ್ ನೋಡಬೇಕಂದ್ರೆ ನೀವು ಅದನ್ನು ನಿಮಗೆ ತುಂಬ ಈಸಿಯಾಗಿ ನ್ಯಾವಿಗೇಟ್ ಮಾಡ್ಬೋದು. ನೋಡಿ, ಫಾರ್ ಎಕ್ಸಾಂಪಲ್ ಗೂಗಲಲ್ಲಿ ಚಿಕ್ಕಬಾದವಾಡಗಿ ಅಂತ ಸೆಲೆಕ್ಟ್ ಮಾಡಿ, then go to maps. Okay, so map ನಿಮಗೆ ಈ ಥರ ಕಾಣುತ್ತೆ. ಸೊ ಇಲ್ಲಿ ನೋಡಿ, ನಾನು ಎಕ್ಸಾಕ್ಟ್ಲಿ ಊರ ಹೆಸರು ಹಾಕಿರೋದ್ರಿಂದ ಲೇಔಟ್ ಎಲ್ಲಿ ಮಾಡಿರ್ತಾರೆ ಬೈ ಡಿಫಾಲ್ಟಾಗಿ ಆ ಊರನ್ನ ಹೆಸರು ಕೊಟ್ಟಿರ್ತಾರೆ. ಇನ್ ಕೇಸ್ ಅದು ತಾಲೂಕಲ್ಲಿ ಬಂದರೆ ಆ ತಾಲೂಕದ್ದು ಕೂಡ ಹ್ಯಾಶ್ ಟ್ಯಾಗ್ ಮಾಡ್ತಾರೆ. ಇದನ್ನು ಕೂಡ ಅದೇ ಥರ ಚಿಕ್ಕಬಾದವಾಡಗಿ Hunagund taluk K H B layout ಅಂತ ಕರೀತಾರೆ. ಹುನಗುಂದ್ ಬಂದುಬಿಟ್ಟು one of the taluk in ಬಾಗಲಕೋಟಲ್ಲಿ ಅದೊಂದು ತಾಲೂಕಾಗಿರುತ್ತೆ. So if you see this, ಈ ಥರ ಕಾಣುತ್ತೆ. ಇಲ್ಲಿ ಹುನಗುಂದವರಾಗಿದ್ದರೆ ಪ್ಲೀಸ್ ಅಪ್ಲೈ ಮಾಡಿ. It's one of the great opportunity. ಇನ್ನೇನು ಕೆಲವೇ ಸೈಟ್ಗಳು ಉಳಿದಿದೆ. ಸುತ್ತಮುತ್ತ ಯಾರಾದರೂ ಇದ್ದರೆ ಇಳಕಲ್ಲು, ಪಟ್ಟದಕಲ್ಲು, ಕೂಡಲ್ ಸಂಗಮ, ಗುಳೇದಗುಡ್ಡ, ಶಿರೂರು, ಕುಷ್ಟಗಿ ಇವೆಲ್ಲ ಸುತ್ತಮುತ್ತ ಬರುವಂತಹ ತಾಲೂಕುಗಳು, ಬಟ್ ಡಿಫ್ರೆಂಟ್ ಡಿಫ್ರೆಂಟ್ ಡಿಸ್ಟಿಕ್ಕು. ಇದಕ್ಕೆ ಬಾಗಲಕೋಟೆ ಪಕ್ಕದಲ್ಲಿ ನಮಗೆ ಕೊಪ್ಪಳ ಇದೆ, ಗದಗಿದೆ, ಇವನ್ ಫಾರ್ that matter ಹೊಸಕೋಟೆನೂ ಕೂಡ, ಹೊಸಪೇಟೆನೂ ಕೂಡ ತುಂಬ ಹತ್ತಿರದಲ್ಲಿದೆ. ಸೊ ನಮಗೆ ಇದನ್ನು ನೀವು ಕರೆಕ್ಟಾಗಿ ಚೆಕ್ ಮಾಡ್ಕೊಂಡ್ಬಿಟ್ಟು ಇದನ್ನು ಮಾಡಿ. ನಾನು ನಿಮಗೆ ಇಲ್ಲಿ ಪ್ರೂವ್ ಮಾಡ್ತೀನಿ ಇದೇ ಕೆ ಎಚ್ ಬಿ ಲೇಔಟ್ ಅಂತ ಹೇಳ್ಬಿಟ್ಟು. ಸೊ ಇದರಲ್ಲಿ ಇಲ್ಲೇನು ಕಾಣ್ತಾ ಇದೆಯಲ್ಲ ಚಿತ್ತವಾಡಗಿ ರೋಡು, ಈ ಇದೇ ಕೂಡ K H B layout. So ಇದಕ್ಕೆ ನೀವು ಇಲ್ಲಿ ಹೋಗ್ಬೇಕಂದ್ರೆ ಈ ರೋಡ್ ತೊಗೋಬೇಕು, ಯಾವುದು Bachi Raichur highway. So Appaji petrol bunk, ಇಲ್ಲಿ ಲೆಫ್ಟ್ ತೊಗೋಬೇಕಾಗುತ್ತೆ ಚಿತ್ತವಾಡಗಿ ರೋಡ್. ಈ ರೋಡ್ ತೊಗೊಂಡು ನೀವು ಸೀದಾ ಒಂದು two and half two kilometre drive ಮಾಡಿದ್ರೆ ರಿಯಲ್ ಎಸ್ಟೇಟ್ ಆಲ್ರೆಡಿ ಬೆಳೀತಾ ಇದೆ. This is how some time ನೀವು ಇನ್ವೆಸ್ಟ್ ಏನಾದರೂ ಪ್ಲಾನ್ ಇದ್ದರೆ ಇಲ್ಲಿ ಈ ಥರ ನೀವು ಅರ್ಥ ಮಾಡ್ಕೋಬೇಕು. ನೋಡಿ ಮನೆಗಳಾಗಿದೆ, ಇಲ್ಲೊಂದು ಸ್ವಲ್ಪ ಗ್ಯಾಪ್ ಇದೆ, ಮತ್ತು ಇಲ್ಲಿ ಯಾವುದೋ ಪ್ರೈವೇಟ್ ಲೇಔಟ್ ಬಂದಿದೆ. ನಮಗೆ ನೆಕ್ಸ್ಟ್ ಸಿಗೋದೆ ಕೆ ಎಚ್ ಬಿ ಲೇಔಟ್, ಇದೇನೇ K H B layout. So ನಿಮಗೆ ಲೈವ್ ಇಮೇಜನ್ನು ಕೂಡ ಒಂದು ತೋರಿಸ್ಬಿಡ್ತೀನಿ. ಸೊ ಇದು ಕೆ ಎಚ್ ಬಿ ಹೌದೋ ಇಲ್ಲೋ ಅಂತ ನಮಗೆ ಗೊತ್ತಾಗ್ಬಿಡುತ್ತೆ. ಸೊ ಇದನ್ನು ದೊಡ್ಡದಾಗಿ ಮಾಡಿದ್ರೆ ಸೊ ಈ ಥರ ಪ್ರೆಸೆಂಟ್ಲಿ ಈ ಕಡೆಯಿಂದ ಬರೋದು ರೋಡ್ ನೋಡಿ ಅಂತ ಈಗ ಸಿಂಗಲ್ ರೋಡ್ ಇದೆ. ಎಸ್, ಸ್ವಲ್ಪ ಮುಂದೆ ಬಂದರೆ ಲೆಫ್ಟ್ ಸೈಡಿಗೆ ಕಾಣೋದೆ ಕೆ ಎಚ್ ಬಿ ಲೇಔಟು. ನಿಮ್ಗೆ ಬೋರ್ಡೇ ತೋರಿಸ್ಬಿಡ್ತೀನಿ ನಾನು. Can you see this? This is ಈ ಈ ಕರೆಂಟು, ಈ ವಾಟರ್ ಟ್ಯಾಂಕು ಇಲ್ಲಿ ಕಾಣ್ತಾ ಇರೋದು, ಇದನ್ನೆಲ್ಲ ನೋಡಿದ್ರೆ ನಿಮ್ಗೆ ಕೆ ಎಚ್ ಬಿನೇ. ನೀವು ಅದೊಂದು ಸ್ವಲ್ಪ ಝೂಮ್ ಮಾಡಿ ನೋಡಿದ್ರೆ ನಿಮಗೆ ಎಲ್ಲಿದೆ ನೋಡಿ, ಕರ್ನಾಟಕ ಗೃಹ ಮಂಡಳಿ ಬಡಾವಣೆ ಚಿಕ್ಕಬಾದಲವಾಡಿ. ಸೊ ಈ ಥರ ನಿಮಗೆ ಐಡೆಂಟಿಫೈ ಮಾಡಬೇಕಾಗುತ್ತೆ. ಸೊ ಇದನ್ನು ನೀವು ಮತ್ತೆ ಬ್ಯಾಕ್ ಟು ನಾರ್ಮಲ್ ಫರ್ದರ್ ಸ್ವಲ್ಪ ನಿಮಗೆ ಮುಂದೆ ಹೋಗಿ ತೋರಿಸ್ತೀನಿ. ಸೊ ಯಾವ ಥರ ಬ್ಯೂಟಿಫುಲ್ ಆಗಿದೆ ಅಂಥೇಳಿ. ನೀವೇನಾದರೂ ದೊಡ್ಡ site H I G two ಹಾಕಿದ್ರೆ ನಿಮಗೆ ಎಚ್ ಐ ಜಿ ಟೂ ನಿಮಗೆ ಈ ಮೇನ್ ರೋಡಲ್ಲೇ ಸಿಗುತ್ತೆ. Okay, H I G two ಯಾವಾಗಲೂ ಮೇನ್ ರೋಡಲ್ಲೇ ಮಾಡೋದು. ಸೊ ಸಿಕ್ಸ್ಟಿ ಫೋರ್ಟಿ ಅಂದರೆ ಮತ್ತು ಅದ್ರ ಒಳಗಡೆ ಇಂಟೀರಿಯರ್ ತೋರಿಸ್ ಇಂಟೀರಿಯರ್ ಒಳಗಡೆ ಸಿಗುತ್ತೆ. ತರ್ಟಿ ಫೋರ್ಟಿ ಅಂದರೆ ಇನ್ನೂ ಇಂಟೀರಿಯರ್ ಇರುತ್ತೆ. ಟ್ವೆಂಟಿ ತರ್ಟಿ ಅಂದರೆ ಎಲ್ಲಿ ಪ್ಲಾನಿಂಗ್ ಪ್ರಕಾರ ಎಲ್ಲಿ ಮಾಡಿದ್ದಾರೆ ಆ ಥರ. ಸಿ ಬ್ಯೂಟಿಫುಲ್ ಆಗಿರೋ ಲೇಔಟು ತುಂಬ ನೀಟಾಗಿ ಕಾಣ್ತಾ ಇದೆ. ಈ ಥರ ನೀವು ರಿವ್ಯೂ ಮಾಡಿಬಿಟ್ಟು ಇದನ್ನು ಇದನ್ನು ಮಾಡಬೇಕು. So again back to ಈ ಇದಕ್ಕೆ ಬಂದರೆ ನಿಮ್ಗೆ ಇಲ್ಲೇನು ಕಾಣ್ತಾ ಇದೆಯಲ್ಲ ಈ ಥರ ಕೆಲವೊಂದು ಲ್ಯಾಂಡ್ಗಳು ಇವರೆಲ್ಲ ಕೊಟ್ಟಿಲ್ಲ ಅನ್ಕೊತೀನಿ. ಇಲ್ಲೇನು ಕಾಣ್ತಾ ಇದೆಯಲ್ಲ ಮೋಸ್ಟ್ಲಿ ಇವತ್ತೆಲ್ಲ ನಾಳೆ ಅವರು ವ್ಯವಸಾಯ ಮಾಡಬೇಕು ಬೈ ಡಿಫಾಲ್ಟ್. ಈಗ ರಿಯಲ್ ಎಸ್ಟೇಟ್ ಬೆಳೆಯೋದು ನೋಡಿದ್ರೆ ಅವ್ರು ಏನು ಮಾಡ್ತಾರೆ, ಈ ಲೇಔಟ್ ಆದಾಗ ಇದಕ್ಕೊಂದು ಹೆಸರು ಕೊಟ್ಬಿಟ್ಟು ಇದನ್ನು ಮರ್ಜ್ ಮಾಡಿಬಿಡ್ತಾರೆ. ಇಲ್ಲಾಂದರೆ ನಾಳೆ ಇವತ್ತಲ್ಲ ನಾಳೆ ಕೆ ಎಚ್ ಬಿ ಅವರು ಇದನ್ನು ಮತ್ತೆ ತೊಗೊಂಡ್ಬಿಟ್ಟು ಅದನ್ನು ಫರ್ದರ್ ಮಾಡಿ ಅದೇ ಬದವಾಡಿ ಡೆವಲಪ್ಮೆಂಟ್ ಫರ್ದರ್ ಡೆವಲಪ್ಮೆಂಟ್ ಅಂತ ಹೇಳಿ ಮತ್ತೆ ಅಲಾಟ್ಮೆಂಟ್ ಮಾಡಿದ್ರು ಮಾಡ್ಬೋದು. ಸೊ ಈಗ ಇರುವಂಥ ಎಲ್ಲ ಬೇಸಿಕನ್ನು ಯೂಸ್ ಮಾಡಿಕೊಂಡು ಇದು ಮಾಡ್ಕೊಳ್ಳಿ. ಇಲ್ಲಿವರೆಗೂ ನಮ್ಮ ವಿಡಿಯೋ ನೋಡ್ತಾ ಇದ್ದರೆ thank you so much. Don't forget to subscribe our YouTube channel. ಎಲ್ಲ ಡಿಸ್ಟಿಕ್ದು ಹಾಗೆ ಎಲ್ಲ ಲೇಔಟ್ದು ಆಲ್ಮೋಸ್ಟ್ ವೀಡಿಯೋ ಸೆಕ್ಷನಲ್ಲಿ ಹೋಗಿ ನೋಡಿ, ಡೀಟೇಲ್ಸ್ ಇದೆ. ಬಟ್ ಆದರೂ ಕೂಡ ನಿಮಗೋಸ್ಕರ ಈಗ ಮತ್ತೆ ವೀಡಿಯೋ ಹಾಕ್ತಾ ಇರ್ತೀನಿ. Thank you.